ಸಚಿವರ ಕಾರ್ಯವೈಖರಿ ಬಗ್ಗೆ ಹೈಕಮಾಂಡ್ಗೆ ರಿಪೋರ್ಟ್. ಮುಚ್ಚಿದ ಲಕೋಟೆಯಲ್ಲಿ ಸುರ್ಜೇವಾಲಾಗೆ ವರದಿಯನ್ನ ಸಲ್ಲಿಕೆ. ಪ್ರಶ್ನಾವಳಿಗಳ ಮೂಲಕ ವರದಿಯನ್ನ ತಯಾರಿಸಿದೆ ಕೆಪಿಸಿಸಿ. ಈಗ ಏನ್ ಮಾಡಿದ್ದಾರೆ ಸಚಿವರು, ಅವರ ಕಾರ್ಯವೈಖರಿ ಹೇಗಿತ್ತು, ಜನರ ಜೊತೆ ಅವರು ಯಾವ ರೀತಿಯಾಗಿ ಬೆರೆದಿದ್ದಾರೆ, ಅವರ ಸಮಸ್ಯೆಗಳಿಗೆ ಎಷ್ಟು ಸ್ಪಂದಿಸಿದ್ದಾರೆ, ಹೀಗೆ ಸಚಿವರ ಕಾರ್ಯವೈಖರಿಯ ಬಗ್ಗೆ ಜಿಲ್ಲಾಧ್ಯಕ್ಷರಿಂದ ವರದಿಯನ್ನ ಸಂಗ್ರಹ ಮಾಡಲಾಗಿದೆ. ಪಕ್ಷ ಸಂಘಟನೆ, ಕಾರ್ಯಕರ್ತರಿಗೆ ಸ್ಪಂದನೆ ಮಾಡಿರೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗಿದೆ. ಜಿಲ್ಲಾ ಪ್ರವಾಸದ ವೇಳೆ ಪಕ್ಷದ ಕಚೇರಿಗೆ ಭೇಟಿಯನ್ನ ಕೊಟ್ಟಿರೋದ್ರ ಬಗ್ಗೆ ಕೂಡ ವರದಿಯನ್ನ ಈಗಾಗಲೇ ತಯಾರಿ ಮಾಡಲಾಗಿದೆ. ಸೊ ಸಚಿವರ ಕಾರ್ಯವೈಖರಿ ಬಗ್ಗೆ ಜನಾಭಿಪ್ರಾಯ ಏನಿದೆ, ಸರ್ಕಾರದ ಇಲಾಖಾ ಕಾರ್ಯಕ್ರಮಗಳ ಅನುಷ್ಠಾನ ಆಗಿದೆಯಾ, ಹೀಗೆ ಹತ್ತು ಹಲವು ಪ್ರಶ್ನಾವಳಿಗಳ ಮೂಲಕ ವರದಿಯನ್ನ dk shivakumar ಅವರು ಪಡೆದಿದ್ರು. ಸೊ ಕೆಪಿಸಿಸಿ ಮತ್ತು ಸಿಎಂಗೆ ತಮ್ಮ ಇಲಾಖಾ ಸಾಧನೆಗಳ ಬಗ್ಗೆ ವರದಿಯನ್ನ ಸಲ್ಲಿಸುವುದಕ್ಕೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿತ್ತು. ಸಚಿವರು, ಜಿಲ್ಲಾಧ್ಯಕ್ಷರ ವರದಿ, ಈ ಎರಡೂ ವರದಿಯನ್ನ ಆಧರಿಸಿ ಹೈಕಮಾಂಡ್ಗೆ ರಿಪೋರ್ಟ್ ಕಾರ್ಡ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ತಿಮ್ಮೇಗೌಡ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಈಗಾಗಲೇ ಯಾವ ಯಾವ ಸಚಿವರುಗಳ ಕಾರ್ಯವೈಖರಿ ಹೇಗಿದೆ ಅನ್ನೋದ್ರ ರಿಪೋರ್ಟ್ ಈಗ ಸಲ್ಲಿಕೆ ಆಗಿದೆ. ಆ ರಿಪೋರ್ಟ್ ನಲ್ಲಿ ಏನೆಲ್ಲ ಅಂಶಗಳನ್ನ ಒಳಗೊಳ್ಳಲಾಗಿದೆ, ಪ್ರಮುಖವಾಗಿ ಈ ಒಂದು ರಿಪೋರ್ಟ್ ನ ಮಹತ್ವ ಏನು?
ಈ ಈ ಒಂದು ವರದಿಯ ಮಹತ್ವ ಅಂದ್ರೆ ನವಿತಾ ಜೈನ್, ಬಹಳ ಮುಖ್ಯವಾಗಿ ಸಚಿವ ಸಂಪುಟ ಪುನರಚನೆ ವೇಳೆ ನಾವು ಏಕಾಏಕಿಯಾಗಿ ನಿಮ್ಮನ್ನ ಸಚಿವ ಸಂಪುಟದಿಂದ ಕೈ ಬಿಟ್ಟಿಲ್ಲ, ನಿಮ್ಮ ಕಾರ್ಯವೈಖರಿ ನಮಗೆ ಸಮಾಧಾನ ತಂದಿಲ್ಲ, ಕಾರ್ಯಕರ್ತರು ಕೂಡ ಸಮಾಧಾನ ಪಟ್ಟಿಲ್ಲ, ಜನತೆಯು ಕೂಡ ನಿಮ್ಮ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇಂಥದ್ದೊಂದು ಕಾರಣವನ್ನ ಹೇಳಿ ಸಚಿವ ಸಂಪುಟದಿಂದ ಕೈ ಬಿಡೋದಕ್ಕೆ ಇದೀಗ ಹೈಕಮಾಂಡ್ ಆದಿಯಾಗಿ ರಾಜ್ಯ ನಾಯಕ ಅಂದ್ರೆ ಸಿಎಂ, ಡಿ ಸಿ ಎಂ ಎಲ್ಲರೂ ಕೂಡ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಹೀಗಾಗಿಯೇ ಹೈಕಮಾಂಡ್ ಇತ್ತೀಚೆಗೆ ಸಚಿವರಿಗೆ ಎಲ್ರಿಗೂ ಕೂಡ ಮುಖ್ಯಮಂತ್ರಿ ಮತ್ತೆ ಕೆಪಿಸಿಸಿ ಅಧ್ಯಕ್ಷ ಇಬ್ಬರಿಗೂ ಕೂಡ ತಮ್ಮ ಇಲಾಖೆಯ ಸಾಧನೆಗಳ ಬಗ್ಗೆ ಒಂದು ಕೈಪಿಡಿಯನ್ನ ಸಲ್ಲಿಸಬೇಕು, ಅಂದ್ರೆ ಒಂದು ರಿಪೋರ್ಟ್ ಕಾರ್ಡ್ ಅನ್ನು ಸಲ್ಲಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಸೂಚನೆ ಕೊಟ್ಟಿದ್ರು. ಅದರಂತೆ ಸಚಿವರು ಕೆಪಿಸಿಸಿ ಅಧ್ಯಕ್ಷರು ಮತ್ತೆ ಮುಖ್ಯಮಂತ್ರಿ ಇಬ್ಬರನ್ನು ಕೂಡ ಭೇಟಿ ಮಾಡಿ ಒಂದು ತಮ್ಮ ಇಲಾಖೆಗಳ ಕಾರ್ಯವೈಖರಿ ಮತ್ತೊಂದು ಕಡೆಯಾಗಿ ಸಾಧನೆಗಳ ಬಗ್ಗೆ ಒಂದು ವರದಿಯನ್ನ ಕೊಟ್ಟಿದ್ರು. ಅದು ಒಂದ್ ಕಡೆ. ಮತ್ತೊಂದು ಕಡೆಯಾಗಿ ಕೆಪಿಸಿಸಿ ಅಧ್ಯಕ್ಷರು ಕೂಡ ಒಂದು ವರದಿಯನ್ನ ತರಿಸ್ಕೊಂಡಿದ್ರು. ಏನು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ವಿಭಾಗ ಮಟ್ಟದ ಕಾರ್ಯಾಧ್ಯಕ್ಷಗಳಿಂದ ಒಂದು ವರದಿನ ತರಿಸ್ಕೊಂಡಿದ್ರು. ಏನು ಅಂದ್ರೆ ಈ ಒಂದು ಸಚಿವರ ಕಾರ್ಯವೈಖರಿ ಹೇಗಿದೆ, ಪಕ್ಷ ಸಂಘಟನೆಯಲ್ಲಿ ಎಷ್ಟರ ಮಟ್ಟಿಗೆ ಇವರು ತೊಡಗಿಕೊಂಡಿದ್ದಾರೆ, ಇವರ ಜನಾಭಿಪ್ರಾಯ ಅಂದ್ರೆ ಇವರ ಕಾರ್ಯವೈಖರಿ ಬಗ್ಗೆ ಜನಾಭಿಪ್ರಾಯ ಏನು, ಕಾರ್ಯಕರ್ತರಿಗೆ ಸ್ಪಂದಿಸ್ತಾ ಇದ್ದಾರಾ, ಮತ್ತೊಂದು ಕಡೆಯಾಗಿ ಇಲಾಖೆಯ ಕಾರ್ಯಕ್ರಮಗಳನ್ನ ಎಷ್ಟರ ಮಟ್ಟಿಗೆ ಅನುಷ್ಠಾನ ಮಾಡಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಪಿಸಿಸಿಯಿಂದ ಇವು ಕೆಪಿಸಿಸಿಯಿಂದಲೂ ಕೂಡ ಒಂದು ಅಂದ್ರೆ ಜಿಲ್ಲಾಧ್ಯಕ್ಷರುಗಳ ಮೂಲಕ ವರದಿಯನ್ನು ತರಿಸ್ಕೊಂಡು ಅವರು ಕೂಡ ಕೆಪಿಸಿಸಿ ಅಧ್ಯಕ್ಷ D C M D K Shivakumar ಅವರು ಕೂಡ ಒಂದು ವರದಿಯನ್ನ ರೆಡಿ ಮಾಡಿದ್ರು. ಮತ್ತೊಂದು ಕಡೆಗೆ ಇತ್ತೀಚೆಗೆ ಸಿಎಂ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇತ್ತೀಚೆಗೆ ಬಜೆಟ್ ಅಧಿವೇಶನದ ಹಿನ್ನೆಲೆಯಲ್ಲಿ ಅಂದ್ರೆ ಇಲಾಖಾವಾರು ಪೂರ್ವ ಇಲಾಖಾವಾರು ಒಂದು ಸಭೆಯನ್ನ ನಡೆಸ್ತಾ ಇದ್ದಾರೆ.
Okay,
ಈ ಒಂದು ಇಲಾಖಾವಾರು ಸಭೆಯಲ್ಲಿ ಏನು ಸಚಿವರ ಒಂದು ಕಾರ್ಯವೈಖರಿ ಬಗ್ಗೆ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇರವಾಗಿ ಏನು ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಸಿಎಂ ಮತ್ತೆ ಡಿ ಸಿ ಎಂ ಮತ್ತೊಂದು ಕಡೆಯಾಗಿ ಜಿಲ್ಲಾಧ್ಯಕ್ಷರುಗಳು ಕೊಟ್ಟಿರ್ತಕ್ಕಂಥ ಒಂದು ವರದಿ, ಈ ಮೂರು ವರದಿಗಳನ್ನು ಆಧರಿಸಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದ್ ಕಡೆಯಾಗಿ ಪಕ್ಷದಿಂದ ಮತ್ತೊಂದು ಕಡೆಗೆ ಸರ್ಕಾರದಿಂದ ಎರಡೂ ವರದಿಗಳನ್ನ ಸಲ್ಲಿಸೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಏನಾದರೂ ಸಚಿವ ಸಂಪುಟದಿಂದ ಕೈ ಬಿಟ್ಟರೆ ನಾವು ಕಾರಣ ಅಲ್ಲ, ಹೈಕಮಾಂಡ್ ಅನ್ನುವಂಥ ಒಂದು ಸಂದೇಶವನ್ನ ಇವತ್ತು ಈ ಒಂದು ರಿಪೋರ್ಟ್ ಕಾರ್ಡ್ ಅನ್ನ ಸಚಿವರ ಮುಂದೆಯೇ ಹಸ್ತಾಂತರ ಮಾಡಿರುವಂತದ್ದು.
fine.
ನವಿತಾ ಜೈನ್.